ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಉಪ್ಪಿನಮಳ್ಳಿ ಕ್ಯಾಂಪ್ ಮಾರುತೇಶ್ವರ ನಗರದಲ್ಲಿ ನೂತನ ಸಮುದಾಯ ಭವನ ಉದ್ಘಾಟನೆ ದಿನಾಂಕ 24-8-2025 ರವಿವಾರ ಸಮಯ ಬೆಳಿಗ್ಗೆ 11:30ಕ್ಕೆ ಜರುಗುವ ಶ್ರೀ ರೇಣುಕಾ ಹುಲಿಗಾಂಬೆ ದೇವಿ ಮೋಚಿಗಾರ್ ಸಮಾಜ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಸಮುದಾಯ ಭವನ ಉದ್ಘಾಟನೆ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಉದ್ದೇಶಿಸಿ ಮಾತನಾಡಿದ ಮಂಜುನಾಥ್ ಕಳ್ಳಿಮನಿ, ಸಮಾಜದ ಅಧ್ಯಕ್ಷರು, ದಿನಾಂಕ 24-8-2025ರಂದು ನಡೆಯುವ ನೂತನವಾಗಿ ಸಮಾಜದ ಸಮುದಾಯ ಭವನ ಉದ್ಘಾಟನೆ ಸಮಾರಂಭಕ್ಕೆ ನಮ್ಮ ಸಮಾಜದ ಬಾಂಧವರು ಹಾಗೂ ಗುರು ಹಿರಿಯರು, ಯುವಕರು, ಮಹಿಳೆಯರು ಹಾಗೂ ಗಂಗಾವತಿಯ ಮೋಚಿಗಾರ್ ಸಮಾಜದ ಬಂಧುಗಳು ಹಾಗೂ ಎಲ್ಲಾ ಸಮಾಜದವರು ಆಗಮಿಸಿ ನೂತನ ಕಟ್ಟಡದ ಸಮುದಾಯ ಭವನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ಕೇಳಿಕೊಂಡರು. ಈ ಸಂದರ್ಭದಲ್ಲಿ ಸಮಾಜದ ಮಾಜಿ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಯುವಕರು ಹಾಗೂ ಇತರರು ಉಪಸ್ಥಿತರಿದ್ದರು.
ಸಮಸ್ತ ಕನ್ನಡ ನಾಡಿನ ಜನತೆಗೆ ಶ್ರೀ ವಿಘ್ನೇಶ್ವರ ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ಇಂದು ನಾವು ಶ್ರೀ ರೇಣುಕಾ ಹುಲಿಗಾಂಬ ಮೋಚಿಗಾರ ಸಮಾಜ ಕ್ಷೇಮಾಭಿವೃದ್ಧಿ ಸಂಘದ ಉದ್ಘಾಟನೆಯ ಪೂರ್ವಭಾವಿಯ ಸಭೆಯನ್ನು ಕರೆದು ಚರ್ಚಿಸಿ ದಿನಾಂಕ 24-8-2025 ಭಾನುವಾರ ಬೆಳಗ್ಗೆ 11 ಗಂಟೆಗೆ ಗಂಗಾವತಿ ನಗರದಲ್ಲಿ ಶ್ರೀ ಮಾರುತೇಶ್ವರ ನಗರ, ಉಪ್ಪಿನಮಾಳ ಕ್ಯಾಂಪ್, ವಾರ್ಡ್ ನಂಬರ್ 8 ರಲ್ಲಿ ಕನಕಗಿರಿ ರೋಡಿನಲ್ಲಿರುವಂಥ ಮಾರುತೇಶ್ವರ ನಗರದಲ್ಲಿ ನಮ್ಮ ಮೋಚಿಗಾರ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಸಮುದಾಯ ಭವನ ಉದ್ಘಾಟನೆಗೆ ಸಮಾಜದ ಎಲ್ಲ ಗಣ್ಯಮಾನ್ಯರಲ್ಲಿ ವಿಜ್ಞಾಪಿಸುವುದೇನೆಂದರೆ, ಸರ್ವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ಸಮಾಜದ ಪರವಾಗಿ ಸರ್ವರಿಗೂ ವಿನಂತಿಸಿಕೊಳ್ಳುತ್ತೇನೆ.
ಶ್ರೀ ರೇಣುಕಾ ಹುಲಿಗಾಂಬ ದೇವಿ ಮುಚಿಗೇರ್ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ ಗಂಗಾವತಿ ನೂತನ ಸಮಾಜ ಭವನ ಉದ್ಘಾಟನಾ ಕಾರ್ಯಕ್ರಮ ದಿನಾಂಕ 24-8-2025ರಂದು ಶ್ರೀ ಮಾರುತೇಶ್ವರ ನಗರ ಉಪ್ಪಿನಮಳ್ಳಿ ಕ್ಯಾಂಪ್ನಲ್ಲಿ ಆಯೋಜಿಸಲಾಗಿದ್ದು, ಹಾಗಾಗಿ ಎಲ್ಲ ಗಂಗಾವತಿ ನಗರದ ಎಲ್ಲ ಸಮಾಜದ ಮುಖಂಡರು ಹಾಗೂ ಗಂಗಾವತಿ ನಗರದ ಎಲ್ಲ ಜನರು ಹಾಗೂ ನಮ್ಮ ಏರಿಯಾದ ನಮ್ಮ ವಾರ್ಡಿನ ಎಲ್ಲ ಯುವಕರು, ಹಿರಿಯರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲರಿಗೂ ಕೋರಿಕೊಳ್ಳುತ್ತೇನೆ ಮತ್ತು ಆಹ್ವಾನಿಸುತ್ತೇನೆ. Thank you.
Shri Renuka Yellamma ಮೋಚಿಗಾರ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ಗಂಗಾವತಿ ನಗರದ ಉಪ್ಪಿನಮಳ್ಳಿ ಕ್ಯಾಂಪಿನಲ್ಲಿ ನೂತನ ಕಟ್ಟಡ ಕಾರ್ಯಕ್ರಮ ಇರುವುದರಿಂದ ಎಲ್ಲ ಗಣ್ಯಮಾನ್ಯರಿಗೆ ಆಹ್ವಾನ ಮಾಡಿದ್ದೀವಿ. ಆದ ಕಾರಣ ನಮ್ಮ ಸಮಾಜದ ಎಲ್ಲರೂ ಗಣ್ಯರು ಮತ್ತು ಯುವಕರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳ್ಕೊಂತೀವಿ.
ಮಂಜುನಾಥ್ ಕಳ್ಳಿಮನಿ, ಶ್ರೀ ರೇಣುಕಾ ಹುಲಿಗೆಂಬ ದೇವಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಮತ್ತು ನಮ್ಮ ಮೋಚಿಗಾರ ಸಮಾಜದ ತಾಲೂಕು ಅಧ್ಯಕ್ಷರು ಕೂಡ ಹೌದು. ಶ್ರೀ ರೇಣುಕಾ ಹುಲಿಗಾಂಬೆ ದೇವಿ ಮೋಚಿಗಾರ ಸಮಾಜ ಕ್ಷೇಮಾಭಿವೃದ್ಧಿ ಸಂಘದ ಸರ್ವ ಸದಸ್ಯರಲ್ಲಿ ಮತ್ತು ನಮ್ಮ ಮೋಚಿಗಾರ ಸಮಾಜದ ಬಂಧುಗಳಲ್ಲಿ ಸವಿನಯ ಪ್ರಾರ್ಥನೆ. ಮಾರುತೇಶ್ವರ ನಗರ ಉಪ್ಪಿನಮಾಳಿ ಕ್ಯಾಂಪಿನಲ್ಲಿ ಸಮಾಜದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ದಿನಾಂಕ 24-8-2025ರಂದು ಬೆಳಗ್ಗೆ 11:30ಕ್ಕೆ ಕಾರ್ಯಕ್ರಮ ಜರುಗಲಿದ್ದು, ನಮ್ಮ ಸಮಾಜದ ಬಾಂಧವರು ಮತ್ತು ನೆರೆಹೊರೆಯ ತಾಲೂಕಿನವರು, ನಮ್ಮ ಗಾಂಧಿ ಚೌಕ್, ಉಪ್ಪಿನಮಾಳಿ ಕ್ಯಾಂಪ್, ಲಿಂಗರಾಜ್ ಕ್ಯಾಂಪ್, ಹಣವಾಳ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ಈ ಕಟ್ಟಡವನ್ನು ಕಟ್ಟಬೇಕಾದ್ರೆ ನಮ್ಮ ಪ್ರತಿಯೊಬ್ಬ ಸದಸ್ಯರ ಶ್ರಮವಿದೆ, ಅವರಿನ ಬೆವರಿನ ಫಲವಿದೆ. ಆ ಬೆವರಿನ ಫಲದಿಂದಲೇ ಈ ಕಟ್ಟಡ ಇವತ್ತು ತಲೆ ಎತ್ತಿ ನಿಂತಿರುವುದು. ಮತ್ತು ಈ ಸರ್ಕಾರದ ಯೋಜನೆಗಳ ಅಲ್ಪ ಸ್ವಲ್ಪ ಬಂದಿದೆ. ಸರ್ಕಾರದ ಯೋಜನೆ ನಮಗೆ ತಕ್ಕ ಮಟ್ಟಿಗೆ ಏನು ಬಂದಿಲ್ಲ. ಆದ್ರೂ ಕೂಡ ನಮ್ಮ ಶ್ರಮಜೀವಿಗಳು, ನಾವು ಬಡವರಿದ್ದು ದುಡಿದು ತಿನ್ನುವ ವರ್ಗದವರಿದ್ದು, ಆದ್ರೂ ಕೂಡ ನಮ್ಮ ಜನಾಂಗದಲ್ಲೆಲ್ಲರೂ ಹನಿ ಹನಿ ಗೂಡಿದ್ರೆ ಹಳ್ಳ, ತೆನಿ ತೆನಿಗೂಡಿದ್ರೆ ಬಳ್ಳ ಎನ್ನುವ ನಾನುಡಿಯಂತೆ ಒಬ್ಬೊಬ್ಬರ ಬೆವರಿನ ಫಲವಾಗಿ ಒಬ್ಬೊಬ್ಬರ ಅಮೌಂಟ್ ಹಾಕುವುದರಿಂದ ತಮ್ಮ ಕೈಲಾದ ಮಟ್ಟಿಗೆ ಅಳಿಲು ಸೇವೆ ಅಂತ ಯಾವ ರೀತಿ ಮಾಡ್ತಿರ್ತಾರೆ, ಆ ರೀತಿ ತಮ್ಮ ಅಳಿಲು ಸೇವೆಯ ಮುಖಾಂತರ ಇವತ್ತು ಈ ಕಟ್ಟಡ ತಲೆ ಎತ್ತಿ ನಿಂತಿದೆ. ನಮಗೆಲ್ಲರೂ ಹೆಮ್ಮೆಯ ವಿಷಯ. ಹಾಗಾಗಿ ನಮ್ಮ ಖುಷಿಯ ಸಂಭ್ರಮವನ್ನು ಜೋರಾಗಿ ವಿಜೃಂಭಣೆಯಿಂದ ಆಚರಿಸಿಕೊಳ್ಳೋಣ. ತಾವೆಲ್ಲರೂ ಖುಷಿ ಖುಷಿಯಾಗಿ ಹಬ್ಬದ ರೀತಿಯಲ್ಲಿ ಆಗಮಿಸಿ 24ರಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತೊಮ್ಮೆ ಮಗದೊಮ್ಮೆ ತಮಗೆ ಸಹ ಕುಟುಂಬ ಪರಿವಾರ ಸಮೇತ ಬಂಧು ಬಳಗದವರನ್ನು ಕರೆದುಕೊಂಡು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ಸಮಾಜದ ವತಿಯಿಂದ ಮತ್ತು ನಾನು ಈ ಸಮಾಜದ ಅಧ್ಯಕ್ಷನಾಗಿ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲರೂ ಆಗಮಿಸಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತು ಸಾರ್ವಜನಿಕರು ಕೂಡ ನಮ್ಮ ಸಮಾಜದವರಷ್ಟ ಅಷ್ಟೇ ಅಲ್ಲದೆ ಈ ಊರಿನಲ್ಲಿರ್ತಕ್ಕಂಥ ಸರ್ವ ಜನ ಸುಖಿನೋ ಭವಂತು, ಅನ್ನುವ ರೀತಿಯಲ್ಲಿ ಎಲ್ಲಾ ಜನಾಂಗದವರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ, ಸವಿನಯ ಪ್ರಾರ್ಥನೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.